ಆರ್ಥಿಕ ಸಂಕಷ್ಟದಲ್ಲಿರ್ತಕ್ಕಂಥ ಇವತ್ತು ಒಂದು ಕುಂಚಿಟಿಗ ಸಂಘವನ್ನು ಉಳಿಸ್ಬೇಕು ಅಂದರೆ ಈ ಚುನಾವಣೆ ನಡೆಬಾರ್ದು. ನಿಜವಾಗಲೂ ಸಹ ಆ ಒಂದು ಚುನಾವಣೆ ಮಾಡಿದರೆ ನಮ್ಮ ಕುಂಚಿಟಿಗರ ಸಂಘಕ್ಕೆ ಆರ್ಥಿಕವಾಗಿ ಇವತ್ತು ನಷ್ಟ ಆಗುತ್ತೆ. ಶಿರಾ ತಾಲೂಕಿನ ಸಮಸ್ತ ಎಲ್ಲ ಕುಂಚಿಟಿಗ ಜನಾಂಗದ ಎಲ್ಲ ಹಿರಿಯರು, ರಾಜಕೀಯ ಮುತ್ಸದ್ದಿಗಳು ಹಾಗೂ ಹಿರಿಯರು ಕಿರಿಯರಿಗೆ ನನ್ನ ನಮಸ್ಕಾರಗಳು. ಬಂಧುಗಳೇ, ನಾನು ಜೆ ಮಂಜುನಾಥ್ ಮುದಿಮಡು, ವಕೀಲರು ಹಾಗೂ ಮಾಜಿ ಎ ಪಿ ಎಂ ಸಿ ಅಧ್ಯಕ್ಷರು ಮಾತನಾಡ್ತಿದ್ದೇನೆ. ಬಂಧುಗಳೇ, ದಿನಾಂಕ ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ಸಂಘದ ವತಿಯಿಂದ ಇವತ್ತು ಏನು ತೀರ್ಮಾನ ಮಾಡಿದ್ದಾರೆ ಚುನಾವಣೆ ಮಾಡಬೇಕು ಅಂತ, ನಿಜವಾಗಲೂ ಸಹ ಆ ಒಂದು ಚುನಾವಣೆ ಮಾಡಿದರೆ ನಮ್ಮ ಕುಂಚಿಟಿಗರ ಸಂಘಕ್ಕೆ ಆರ್ಥಿಕವಾಗಿ ಇವತ್ತು ನಷ್ಟ ಆಗುತ್ತೆ. ಆರ್ಥಿಕ ಸಂಕಷ್ಟದಲ್ಲಿರ್ತಕ್ಕಂಥ ಇವತ್ತು ಒಂದು ಕುಂಚಿಟಿಗ ಸಂಘವನ್ನು ಉಳಿಸ್ಬೇಕು ಅಂದರೆ ಈ ಚುನಾವಣೆ ನಡೆಬಾರ್ದು. ಈ ಚುನಾವಣೆಯಲ್ಲಿ ನಾವು ಸುಮಾರು ಈ ಶಿರಾ ತಾಲೂಕಿನ ಎಲ್ಲ ಮೆಂಬರ್ಗಳು ಸುಮಾರು ಒಂದು ತೊಂಬತ್ತೊಂಬತ್ತು ಜನ ಚುನಾವಣೆಗೆ ಅರ್ಜಿ ಹಾಕಿದ್ರು. ಈ ಒಂದು ಚುನಾವಣೆ ಬೇಡ ಅಂತ ಹೇಳ್ಬಿಟ್ಟು ಬಹಿಷ್ಕರಿಸಿ ಯುನಾನಿಮಸ್ ಮಾಡಬೇಕು ಅಂತ ಒಂದು ಕಮಿಟಿ ಮಾಡಿ, ಕಮಿಟಿಯಲ್ಲಿ ಶಿರಾನಗರಕ್ಕೆ ಐದು ಮತ್ತು ಶಿರಾ ಕಸಬಾಗೆ ಐದು ಮತ್ತು ಒಂದೊಂದು ಹೋಬಳಿಗೆ ನಾಲ್ಕು, ನಾಲ್ಕು ಹೋಬಳಿಗೆ ನಾಲ್ಕು ನಾಲ್ಕು ಹದಿನಾರು ಪ್ಲಸ್ ಇದೊಂದು ಹತ್ತು, ಇಪ್ಪತ್ತಾರು ಜನ ಇವತ್ತು ನಾವು ಯುನಾನಿಮಸ್ ಮಾಡಬೇಕು ಅಂತ ನಮ್ಮ ಕಮಿಟಿ ಏನು ತೀರ್ಮಾನ ಮಾಡಿತ್ತೋ ಅದರಂತೆ ತೀರ್ಮಾನ ಮಾಡಿದರೆ ಇವತ್ತು ಆರ್ಥಿಕ ಸಂಕಷ್ಟದಿಂದ ಇವತ್ತು ಕುಂಚಿಟಿಗ ಸಂಘ ಪಾರಾಗುತ್ತೆ. ಬಂಧುಗಳೇ, ಇವತ್ತು ನಮ್ಮ ಸಂಘದಲ್ಲಿ ಕುಂಚಿಟಿಗ ಸಂಘ ಅಂದರೆ ಶಿರಾದಲ್ಲಿ ಮಾಡಿರ್ತಕ್ಕಂಥ ಒಂದು ಕಾಲೇಜ್ ಬಿಟ್ಟರೆ ಯಾವುದೇ ವಿಧವಾದ ವಿದ್ಯಾರ್ಥಿ ಭವನ ಇಲ್ಲ ಕುಂಚಿಟಿಗ ಸಂಘದ್ದು. ಕುಂಚಿಟಿಗ ಸಂಘದ ಒಂದು ಮದುವೆ ಛತ್ರ ಇಲ್ಲ. ಇವತ್ತು ಇರೋದೊಂದು ಕುಂಚಿಟಿಗ ಸಂಘ, ಅದು ಕೆ ಮಲ್ಲಣ್ಣವ್ರು ಮಾಡಿರ್ತಕ್ಕಂಥ ಒಂದು ಕುಂಚಿಟಿಗ ಸಂಘದಲ್ಲಿ ಆ ವಿದ್ಯಾರ್ಥಿಗಳು ಕಟ್ಟಿರ್ತಕ್ಕಂಥ ಹಣದಲ್ಲಿ ಆ ಫೀಸಲ್ಲಿ ಇವತ್ತು ನೀವು ಟೀ ಕುಡ್ಕೊಂಡು ಬಿಸ್ಕೆಟ್ ತಿನ್ಕೊಂಡು ಇವತ್ತು ಚುನಾವಣೆ ಮಾಡಬೇಕು ಅಂತ ಹೊರಟ್ರೆ ಸಂಘ ಉಳಿಯುತ್ತಾ? ಆಯಿತು, ಈಗ ಹತ್ತು ವರ್ಷದಿಂದ ಚುನಾವಣೆ ಮಾಡಿ ಇವತ್ತು ಗೆದ್ದು ಅಧ್ಯಕ್ಷ ಆಗಿದ್ದೀರಿ, ಸೆಕ್ರೆಟರಿ ಆಗಿದ್ದೀರಿ. ನೀವೇನಾದ್ರು ಒಂದು ಕಿಟಕಿ ಇಕ್ಕಿದ್ದೀರಾ? ಇಟ್ಕೆನೂ ಇಕ್ಕಿಲ್ಲ, ಕಿಟಕಿನೂ ಇಕ್ಕಿಲ್ಲ. ಇಂಥ ಸಂಕಷ್ಟದಲ್ಲಿರ್ತಕ್ಕಂಥ ಈ ಒಂದು ಸಂಘ ಸಂಸ್ಥೆ ಬೆಳೆಯ ಬೆಳೆಯೋದಕ್ಕೆ ನೀವು ಅನುವು ಮಾಡಿಕೊಡ್ಬೇಕು. ಅದನ್ನು ಬಿಟ್ಬಿಟ್ಟು ಚುನಾವಣೆಗೆ ಹತ್ತು ಹದಿನೈದು ಲಕ್ಷ ಖರ್ಚು ಮಾಡಿದ್ರೆ ಸಂಘ ಇರುತ್ತಾ? ಇವತ್ತು ಈ ಶಿರಾದಲ್ಲಿ, ಈ ರಾಜ್ಯದಲ್ಲಿ ಶಿರಾ ಅಂದರೆ ಕುಂಚಿಟಿಗರ ಕ್ಷೇತ್ರ ಅಂತ, ಇಂಥ ಒಂದು ಕ್ಷೇತ್ರದಲ್ಲಿ ಸಂಘ ಸಂಸ್ಥೆಯಲ್ಲಿ ಇವತ್ತು ಹಿಂದುಳಿದಿದೆ ಅಂದರೆ ನಿಜವಾಗ್ಲೂ ಸಹ ಒಂದು ಇದು ಈ ವಿಷಯ ವಿಪರ್ಯಾಸ. ಆದ್ದರಿಂದ ನಾನು ನಿಮ್ಮಲ್ಲಿ ಪ್ರಾರ್ಥಿಸ್ಕೊಳ್ಳೋದಿಷ್ಟೇ, ಈಗ ಯಾರ್ಯಾರು ನೀವು ಚುನಾವಣೆಗೆ ನಿಲ್ಲಬೇಕು ಅಂತ ಹೊರಟಿದ್ದೀರಿ, ದಯಮಾಡಿ ಯಾರು ಚುನಾವಣೆಗೆ ಸ್ಪರ್ಧಿಸೋದು ಬೇಡ. ಬಡ ವಿದ್ಯಾರ್ಥಿಗಳು, ಬಡ ರೈತರು ಕಟ್ಟಿರ್ತಕ್ಕಂಥ ಹಣದಲ್ಲಿ ನೀವು ಇವತ್ತು ನೀವು ಚುನಾವಣೆ ಮಾಡೋದು ಬೇಡ. ದಯಮಾಡಿ ಎಲ್ಲ ಯುನಾನಿಮಸ್ ಮಾಡ್ಕೊಳ್ಳಿ ಅಂತ ನಾನು ಎಲ್ಲ ನನ್ನ ವಿದ್ಯಾರ್ಥಿ ಸಂಘಟನೆಗಳು ಮತ್ತು ಹಿರಿಯರು, ನಾಗರಿಕರು, ರಾಜಕೀಯ ಮುತ್ಸದಿಗಳು ಎಲ್ಲರೂ ಸಹ ಇವರಿಗೆ ಒಂದು ಕಿವಿ ಮಾತು ಹೇಳಬೇಕು ಅಂತ ತಮ್ಮಲ್ಲಿ ನಾನು ವಿನಯವಾಗಿ ಪ್ರಾರ್ಥಿಸಿಕೊಳ್ಳುತ್ತಿದ್ದೇನೆ.